ಈಗ ಸಾಧಾರಣವಾಗಿ ನೋಡಿದ್ರೆ ನಮಗೆ ಮೈಕೈ ನೋವು, ಮಂಡಿ ನೋವು, ಸೊಂಟ ನೋವು, ಕೈ ನೋವು, ಮೊಳಕೈ ನೋವು, ಕೈ ನೋವು, ಬರೀ ಇದನ್ನೇ ಹೇಳ್ತೀವಿ. ಡಾಕ್ಟ್ರ್ ಹತ್ರ ಹೋದ್ರೆ ಡಾಕ್ಟ್ರ್ ಅದು ನಾವು ಹೇಳ್ತೀವಿ ನಿಮಗೆ ಕ್ಯಾಲ್ಶಿಯಂ ಕಮ್ಮಿ ಆಗಿದೆ, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ತೊಗೊಳ್ಳಿ. ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ನಾರ್ಮಲ್ ಆಗ್ತಾ ಹೋಗುತ್ತೆ. ಮತ್ತು ಆಹಾರದಲ್ಲೇ ನಾವು ಹೆಂಗೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ನ, ಆಹಾರದಲ್ಲೇ ಕ್ಯಾಲ್ಶಿಯಮನ್ನು ಹೆಂಗೆ ನಾವು ಉತ್ಪತ್ತಿ ಮಾಡ್ಕೊಳ್ತಕ್ಕಂಥದ್ದು? ಎಲ್ಲವೂ ಟ್ಯಾಬ್ಲೆಟ್ ಮೇಲೆ ಡಿಪೆಂಡ್ ಆಗಬೇಕಾ? ಎಲ್ಲೋ ಮಾತ್ರೆಗಳ ಮೇಲೆ ಡಿಪೆಂಡ್? ಯಾಕೆ ಹಿಂದಿನವ್ರು ಯಾವ ಮಾತ್ರೆ ನುಂಗ್ತಾ ಇದ್ರು? ಅವ್ರಿಗೆ ಯಾವತ್ತೂ ಈ ರೀತಿಯ ಸಮಸ್ಯೆಗಳು ಬರಲೇ ಇಲ್ವಲ್ಲ. ಈಗ ಶೇಕಡ 20, 25, 30 ವರ್ಷಗಳಿಂದ ಈ ಎಲ್ಲ ಜಾಯಿಂಟ್ ಪೇಯ್ನು ಅವು ಇವೆಲ್ಲ ಸ್ಟಾರ್ಟ್ ಆಗಿದೆ. ಇದೇ 30-40 years before ಎಷ್ಟು ಜನರಿಗೆ ಜಾಯಿಂಟ್ ಪೇಯ್ನು, ಮೈಕೈ ನೋವು, ಬೆನ್ನು ನೋವು ಇವೆಲ್ಲ ಎಷ್ಟು ಜನರಿಗಿತ್ತು? ಇರಲಿಲ್ವಲ್ಲ. ಯಾಕಂದರೆ ಸರಿಯಾದ ಆಹಾರ ಪದ್ಧತಿ, ಬೆಸ್ಟ್ ನ್ಯಾಚುರಲ್ ಕ್ಯಾಲ್ಶಿಯಂ ಸಪ್ಲಿಮೆಂಟ್ ನಿಮ್ಮ ಮನೆಯಲ್ಲೇ ಹೆಂಗೆ ಮಾಡ್ಕೊಬೋದು ಅಂತಕ್ಕಂಥದ್ದನ್ನ ಹೇಳ್ತೀವಿ. ವೀಳ್ಯದೆಲೆ ಮೊದಲನೆಯದ್ದು. ವೀಳ್ಯದೆಲೆ ತಿನ್ನೋದು ನಿಲ್ಸಿದ್ದೀರಿ. ಹಿಂದಿನವ್ರು ಪ್ರತಿಯೊಬ್ಬರು ಅಜ್ಜಿ ಅಜ್ಜಿ ಅಂದ್ರೆಲ್ಲ ಏನು ಮಾಡೋರು, ಒಂದು ಚೀಲ ಹಿಡ್ಕೊಂಡು ಅದ್ರೊಳಗಡೆ ವೀಳ್ಯದೆಲೆ ಅಡಿಕೆ ಹಾಕೊಂಡು ಕೂತ್ಕೊಂಡಿರೋರು. ಅಜ್ಜಿ ಅಂದ್ರೆ ಕಂಪಲ್ಸರಿ ಒಂದು ಜೋಬ್ನಲ್ಲಿ ವೀಳ್ಯದೆಲೆ ಇಟ್ಕೊಂಡು ಓಡಾಡೋರು. ಮಧ್ಯಾಹ್ನ ಊಟದ ನಂತರ ವೀಳ್ಯದೆಲೆ ತಿನ್ನಬೇಕು. ಹೆಂಗೆ ತಿನ್ನಬೇಕು? 2 ವೀಳ್ಯದೆಲೆ, ಒಂದು ಚಿಟಿಕೆ ಸುಣ್ಣ, ಜಾಸ್ತಿ ಬೇಡ, ಒಂದೇ ಚುಟಿಕೆ ಶುದ್ಧವಾಗಿರೋ ಸುಣ್ಣದಲ್ಲೂ ಅದೇನೋ ಪಿಂಕ್ ಕಲರ್ ಸುಣ್ಣ, ಆರೆಂಜ್ ಕಲರ್ ಸುಣ್ಣ ಯಾವುದೋ ಬಂದ್ಬಿಟ್ಟಿದೆ. ಬಿಳಿ ಸುಣ್ಣ, ಶುದ್ಧವಾಗಿರೋ ಸುಣ್ಣ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ನಿಮಗೆ, ಎಲ್ಲ ಕಡೆ ಶಾಪಲ್ಲಿ ಅವೈಲಬಲ್ ಇದೆ. 2 ವೀಳ್ಯದೆಲೆ, ಒಂದು ಚಿಟಿಕೆ ಸುಣ್ಣ, ಒಂದು ಬೀಜ ಸಮೇತ ಇರತಕ್ಕಂತಹ ಲವಂಗ, ಬೀಜ ಸಮೇತ ಇರತಕ್ಕಂತಹ ಲವಂಗ, 2 ಚಿಟಿಕೆ ಅಡಿಕೆ ಪುಡಿ, ಅರೇಕ ಅಡಿಕೆ ಪೌಡರನ್ನು, ಯಾವುದೋ ಸುಪಾರಿ ಗಿಪಾರಿ ಬರೋದು ಅದನ್ನು ಹಾಕಂಗಿಲ್ಲ, ಶುದ್ಧವಾಗಿರ್ತಕ್ಕಂಥ ಅಡಿಕೆ ಪುಡಿ ಹಾಕಬೇಕು. 2 ಚಿಟಿಕೆ ಅಡಿಕೆ ಪುಡಿ ಮತ್ತು 1 ಚಿಟಿಕೆ ಪಚ್ಕರ್ಪೂರ, 1 ಚಿಟಿಕೆ ಪಚ್ಕರ್ಪೂರ, ಇದಿಷ್ಟನ್ನು ಹಾಕಿ ರುಚಿಗೆ ಬೇಕು ಅಂದರೆ ಬೆಲ್ಲ ಹಾಕಿ. ಡಯಾಬಿಟಿಕ್ ಇರ್ತಕ್ಕಂಥ ಅವ್ರನ್ನ ಅವಾಯ್ಡ್ ಮಾಡಿರಿ. ನಾನ್ ಡಯಾಬಿಟಿಕ್ ಇರ್ತಕ್ಕಂಥವ್ರು 1 ಚಮಚ ಬೆಲ್ಲನೂ ಹಾಕೊಂಡು ರೋಲ್ ಮಾಡ್ಕೊಂಡು ಚೆನ್ನಾಗಿ ಜಿಗಿದು ಅದರ ರಸವನ್ನು ಕುಡ್ಕೊಂಡು ತಿನ್ನಿರಿ. ಯಾವುದೇ ರೀತಿಯ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ನಿಮಗೆ ಬಾಡಿಗೆ ಬರಲ್ಲ, ಮಿನರಲ್ ಡಿಫಿಷಿಯನ್ಸಿ ಕ್ರಿಯೇಟ್ ಆಗಲ್ಲ, ನಿಮ್ಮ ಬಾಡಿಗೆ ಏನೆಲ್ಲ ಬೇಕೋ ಸಿಗುತ್ತೆ. ಮೊದಲನೇ. ಇದ್ರ ಜೊತೆಗೆ ಆಹಾರದಲ್ಲಿ ಸರ್ ವಿಡಿಯೋದಲ್ಲಿ ಇನ್ನೂ ಬೇರೆ ಏನಾದರೂ ಇದೆಯಾ ಅಂತ ಅಂದರೆ, ನೀವು ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆ ಅಥವಾ ಆ ಹೆಣ್ಣು ಮಕ್ಕಳಿಗೆ ಗರ್ಭಸ್ಥದ ನಂತರ ನೀವು ಡೆವಲಪ್ ಆಗಲಿ ಕೊಡ್ತಾ ಇರ್ತಕ್ಕಂಥ ಎಳ್ಳು ಹುಡಿ ಏನು ಹೆಂಗೆ ಮಾಡ್ತಾಯಿದ್ರಿ, ಒಂದಷ್ಟು ಎಳ್ಳನ್ನು ಹುರ್ಕೊಂಡು ಸ್ಲೈಟ್ಲಿ ಪೌಡರ್ ಮಾಡಿ ರುಚಿಗೆ ಎಷ್ಟು ಬೇಕಷ್ಟು ಬೆಲ್ಲ ಹಾಕಿ ಸ್ವಲ್ಪ ಕೊಬ್ಬರಿ ಹಾಕಿ ಅದನ್ನು ಇಟ್ಟು ಅವ್ರಿಗೆ ದಿನೇ ದಿನೇ ತಿನ್ನಿಸ್ತಾರೆ. ಇದು ಹೈ ಕ್ಯಾಲ್ಶಿಯಂ ಸಪ್ಲಿಮೆಂಟಾಗಿ ಕೆಲಸ ಮಾಡುತ್ತೆ. ಮೊದಲನೇದು. ಎರಡು, ಇದು ಒಂದು ವಾರ 10 ದಿನ ತನಕ ಇಡ್ಬೋದು. ಒಂದು 10 ದಿನ ತನಕ ಹೆಂಗೆ ಕೆಡಲ್ಲ, ಗಾಳಿ ಹಾಡ್ದಂಗೆ ಕಟ್ಟಿಟ್ಬಿಡ್ರಿ ಅಷ್ಟೇ.
ಎಳ್ಳಲ್ಲಿ ಎರಡು ಥರ ಇದೆ ಸರ್.
ಇದರಲ್ಲಿ ಹೌದು, ಬಿಳಿ ಎಲ್ಲ ಕರಿ ಎಳ್ಳು ಯಾವ್ದಾರು ಬಳಸಿ, ನೋ ಇಶ್ಯೂಸ್, ಇಶ್ಯೂಸ್ ಏನಿಲ್ಲ, ಎರಡು ಬಳಸ್ಬೋದು. ಇನ್ನು ಕರಿ ಎಳ್ಳು ಬಳಸಿದ್ರೆ ಇನ್ನೂ ಉತ್ತಮವಾದದ್ದು. ಸಿಪ್ಪೆ ತೆಗೆದ್ರೆ ಹೆಂಗೆ ಕರಿ ಎಳ್ಳು ಬಳಸಿದ್ರೆ ಅದು ಇನ್ನೂ ಉತ್ತಮವಾದದ್ದು. ಸೊ ಇದರಲ್ಲಿ ಈ ಎಳ್ಳು ಹುಡಿಯನ್ನು ಬಳಸ್ಬೋದು. ಇಲ್ಲ ಅಂತ ಅಂದರೆ ಲಡ್ಡು ರೀತಿಯಲ್ಲಿ ಉಂಡೆ ಮಾಡಿ ಕೂಡ, ತಂಬಿಟ್ಟು ಥರ ಉಂಡೆ ಮಾಡಿ ಕೂಡ ಲಡ್ಡು ಥರ ತಿನ್ನಬಹುದು. ಆ ಎಳ್ಳನ್ನು ಸ್ವಲ್ಪ ಪೌಡರ್ ಮಾಡಿಕೊಂಡು ಅದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕೊಬ್ಬರಿ ಹಾಕ್ಕೊಂಡು ಉಂಡೆ ಮಾಡಿಕೊಂಡು ಬಳಸ್ಬೋದು. ಇದು ಕೂಡ ಅದ್ಭುತವಾದಂತಹ ಕ್ಯಾಲ್ಶಿಯಂ ಸಪ್ಲಿಮೆಂಟ್. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಇವೆರಡನ್ನು ಬಳಸ್ಕೊಂಡ್ರೆ ಸಾಕು. ಈ ವೀಳ್ಯದೆಲೆ ತಿನ್ಕೊಂಡು ಎಳ್ಳು ಬಳಸ್ಕೊಂಡ್ರೆ ಯಥೇಚ್ಛವಾಗಿ ಸಿಕ್ಕಿಬಿಡುತ್ತೆ. ವೀಳ್ಯದೆಲೆ ಡೈಲಿ ಮಧ್ಯಾಹ್ನ ತಿನ್ನೋ ಒಂದು ಅಭ್ಯಾಸ ಮಾಡ್ಕೊಳ್ಳಿ, ಆರೋಗ್ಯ ಭಾಳ ಚೆನ್ನಾಗಾಗುತ್ತೆ. ಆ ಮೈ ಕೈ ನೋವು, ಸೊಂಟ ನೋವು, ಕತ್ತು ನೋವು ಇದನ್ನು ನೀವು ವಯಸ್ಸಾದರೂ ಕೂಡ ಹೇಳೋ ಅವಶ್ಯಕತೆ ಬರಲ್ಲ, ಈ ಕಂಡೀಷನ್ಸ್ಗಳು ಬರಲ್ಲ, ಭಾಳ ಆರೋಗ್ಯವಾಗಿರ್ತೀರಿ. ಇನ್ನೊಂದೇನೆಂದರೆ ಈಗಿನ ಜನರೇಷನ್ ಅವ್ರು ಏನು ಮಾಡ್ಕೊಂಡಿರ್ತೀರಿ, ಪ್ರೋಟೀನ್ ಸಿಗ್ತಾ ಇಲ್ಲ, ಪ್ರೋಟೀನ್ ಸಿಗ್ತಾ ಇಲ್ಲ, ನನಗೆ ಫುಲ್ಲು ಹೈ ನ್ಯೂಟ್ರಿಷನ್ ಪ್ರೋಟೀನ್ ಬೇಕು, ಹೈ ಕ್ಯಾಲೋರಿ ಬೇಕು, ಕ್ಯಾಲೋರೀಸ್ ಕಮ್ಮಿ ಇದೆ, ಪ್ರೋಟೀನ್ ಕಮ್ಮಿ ಇದೆ, ನನ್ನ ದೇಹಕ್ಕೆ ಎನರ್ಜಿ ಸಾಕಾಗ್ತಾ ಇಲ್ಲ, ಬಾಡಿ ವೀಕ್ ಆಗ್ತಾ ಇದೆ, ಏನು ಅದಕ್ಕೆ ಆ ಸಪ್ಲಿಮೆಂಟು ಈ ಸಪ್ಲಿಮೆಂಟು ಆ ಪೌಡರು ಈ ಪೌಡರು ಅಂತ ಮಾಡ್ಕೊಂಡಿದ್ದೀನಿ. ಏನು ಬೇಡ, ನಿಮ್ಮಲ್ಲಿ ಹುರುಳಿಕಾಳಿದೆ. ಹುರುಳಿ ಹಿಂದೆ ದನಗಳು ವೀಕ್ ಆಗ್ತಂಥ ಸಂದರ್ಭದಲ್ಲಿ ಹಳ್ಳಿಗಳಲ್ಲಿ ಆ ಹೋರಿಗಳಿಗೆ ದನಗಳಿಗೆ ಹುರುಳಿಕಾಳನ್ನು ಹಾಕ್ತಾಯಿದ್ರು. ಹುರುಳಿಕಾಳನ್ನು ಚೆನ್ನಾಗಿ ದನಗಳಿಗೆ ಹಾಕಿದ ಮೇಲೆ ಅವುಗಳು ಸ್ಟ್ರಾಂಗ್ ಆಗ್ತಾಯಿದ್ವು. ಆಮೇಲೆ 2-2 ಎಕರೆ 3-3 ಎಕರೆ ಒಂದೊಂದು ಆ ಜೋಡಿ ದನಗಳೇ ಹೊಲಗಳು ಅಷ್ಟು ಬಲಾಢ್ಯವಾಗಿರ್ತಿದ್ವು. ಅದೇ ಹುರುಳಿಯನ್ನು ಇವತ್ತು ನಾವು ತಿನ್ನೋದನ್ನು ಬಿಟ್ಟಿದ್ದೀವಿ. ಆಮೇಲೆ ಹುರುಳಿ ಬಳಸೋದೇ ಇಲ್ಲ. ಎಷ್ಟೋ ಪ್ರೆಸೆಂಟ್ ಜನ್ರೇಷನ್ ಮಕ್ಕಳಿಗೆ ಹುರುಳಿ ಕಾಳೇ ಗೊತ್ತಿಲ್ಲ, ಮನೇಲಿ ಮಾಡೋದೇ ಇಲ್ಲ. ಹುರುಳಿ ಕಾಳನ್ನು ಏನು ಮಾಡಿ ವಾರಕ್ಕೆ ಒಮ್ಮೆ ಮಿನಿಮಮ್, ಅಟ್ಲೀಸ್ಟ್ 2 ಬಾರಿ ಮಾಡಿದ್ರೆ ಸಂತೋಷ, ಅಟ್ಲೀಸ್ಟ್ ಒಮ್ಮೆಯಾದರೂ ಹುರುಳಿ ಕಾಳನ್ನು ತಗೊಂಡು ನೆನೆ ಹಾಕಿ ರಾತ್ರಿ ಪೂರ್ತಿ ಬೆಳಿಗ್ಗೆ ಎದ್ದು ಅದನ್ನು ಚೆನ್ನಾಗಿ ಬೇಯಿಸಿ ಅಥವಾ ಮಿಕ್ಸಿ ಆಡಿಸಿ, ಇಲ್ಲಾಂದರೆ ರುಬ್ಬಿ ಅದು ರುಚಿಗೆ ಎಷ್ಟು ಬೇಕಷ್ಟು ಬೆಲ್ಲ ಹಾಕಿ ಕೊಬ್ಬರಿ ಅಥವಾ ತೆಂಗಿನ ತುರಿಯನ್ನು ಹಾಕಿ ಉಂಡೆ ಕಟ್ಟಿ ಮಕ್ಳಿಗೆ ತಿನ್ನಿಸಿ ಅಥವಾ ನೀವು ಬಳಸಿರಿ. ಅದ್ಭುತವಾಗಿರ್ತಕ್ಕಂಥ ನ್ಯೂಟ್ರಿಷನಲ್ ಸಪ್ಲಿಮೆಂಟ್ ಆಗಿ ನಿಮಗೆ ಕೆಲಸ ಮಾಡುತ್ತೆ. ಎಲ್ಲ ಏನಿದೆ ಎಲ್ಲ ನಿಮ್ಮ ಮನೆಯ ಕಿಚನ್ನಲ್ಲೇ ಎಲ್ಲ ಮೆಡಿಸಿನೂ ಇರ್ತಕ್ಕಂತಹದ್ದು. ಆದರೆ ಬಳಸುವ ವಿಧಾನವನ್ನು ನೀವು ಬಿಟ್ಬಿಟ್ಟಿದ್ದೀರಿ ಅಥವಾ ಅದನ್ನು ಮರೆತು ಬಿಟ್ಟಿದ್ದೀರಿ. ಮತ್ತೆ ಫಾಲೋ ಮಾಡ್ಕೊಳ್ಳಿ ಇದನ್ನೆಲ್ಲ. ವಾರಕ್ಕೊಂದ್ಸಲ ಪ್ರತಿಯೊಬ್ಬರು ಮನೆಯಲ್ಲೂ ವಾರಕ್ಕೊಂದ್ಸಲ ಹುರುಳಿಕಾಳು ಸಾಂಬಾರು, ವಾರಕ್ಕೊಂದ್ಸಲ ದಂಟಿ ಸೊಪ್ಪಿನ ಸಾಂಬಾರು, ವಾರಕ್ಕೊಂದ್ಸಲ ನುಗ್ಗೆಕಾಯಿ ನುಗ್ಗೆ ಸೊಪ್ಪಿನ ಸಾಂಬಾರನ್ನು ಮಾಡಬೇಕು. ಮಾಡ್ತಾ ಹೋದರೆ ಯಾವುದೇ ರೀತಿ ಅನ್ಹೆಲ್ತಿ ಕಂಡೀಷನ್ ಬರೋಲ್ಲ. ಒಂದೊಂದು ಸೊಪ್ಪಿನ ಸಾಂಬಾರು ಒಂದೊಂದು ರೋಗಗಳಿಗೆ ಮನೆ ಮದ್ದಾಗಿ ಕೆಲಸ ಮಾಡುತ್ತೆ. ಈಗಿನ ಮಕ್ಕಳಿಗೆ ಎಷ್ಟೋ ಸೊಪ್ಪುಗಳೇ ಗೊತ್ತಿಲ್ಲ, ಗಣಕೆ ಸೊಪ್ಪು ಅಂದರೆ ಏನು ಅಂತ ಗೊತ್ತಿಲ್ಲ. ಎಕ್ಸಾಂಪಲ್, ಎಷ್ಟೋ ಸೊಪ್ಪುಗಳನ್ನು ಮರ್ತೇ ಹೋಗಿದ್ದಾರೆ ಜನರೇಷನ್ಸ್. ದಯಮಾಡಿ ಸೊಪ್ಪುಗಳನ್ನು ಯಥೇಚ್ಛವಾಗಿ ಬಳಸ್ರಿ. ಈಗ ಏನು ವಿಧಾನವನ್ನು ಹೇಳಿದೆ, ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಆಗಿ, ಪ್ರೋಟೀನ್ ಸಪ್ಲಿಮೆಂಟ್ ಆಗಿ, ಆ ಪ್ರೋಟೀನ್ ಸಪ್ಲಿಮೆಂಟ್ ನ್ಯಾಚುರಲ್ ಇಷ್ಟನ್ನು ಬಳಸ್ಬೋದು. This is more than sufficient. ವಾರಕ್ಕೊಮ್ಮೆನೋ ಅಥವಾ 15 ದಿನಗಳಿಗೆ ಒಮ್ಮೆ ಆದರೂ ಎಣ್ಣೆ ಸ್ನಾನವನ್ನು ಮಾಡಬೇಕು. ಅದರಲ್ಲೂ ಎಳ್ಳೆಣ್ಣೆಯ ಸ್ನಾನ ತುಂಬ ಉತ್ತಮವಾದದ್ದು. ತುಂಬ ಎಕ್ಸಸ್ ಹೀಟ್ ಇರ್ತಕ್ಕಂತಹ ಬಾಡಿ ಆಗಿದ್ದರೆ ಹರಳೆಣ್ಣೆಯ ಸ್ನಾನ, ಕ್ಯಾಸ್ಟ್ರಾಲ್ ಅಥವಾ ಕೈ ಎಣ್ಣೆ ಅಂತ ಏನು ಕರೀತಾರೆ, ನೆತ್ತಿಂದ ಪಾತ್ರಕ್ಕೆ ಹಾಕಿ ಎಣ್ಣೆ ಸ್ನಾನ ಒಂದು 15-20 ನಿಮಿಷ ಹಾಗೆ ಬಿಟ್ಟು 20 ಮಿನಿಟ್ಸ್ ನಂತರ ಸ್ನಾನ ಮಾಡಿರಿ. ಒಂದು. ಎರಡನೆಯದೇನು, ತುಂಬ ಕೋಲ್ಡ್ ಇರ್ತಕ್ಕಂಥವ್ರಿಗೆ ಎಳ್ಳೆಣ್ಣೆಯನ್ನು ಅಪ್ಲೈ ಮಾಡಿ ನೆತ್ತಿಯಿಂದ ಪಾದದ ತನಕ ಮಸಾಜ್ ಮಾಡಿ ಒಂದು 15-20 ನಿಮಿಷಗಳ ನಂತರ ಸ್ನಾನ ಮಾಡೋದ್ರ ಮೂಲಕ ನಿಮಗೆ ಯಾವುದೇ ರೀತಿಯ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಕೊರತೆ ಆಗಲೇ ಇರೋ ರೀತಿಯಲ್ಲಿ ಬಾಡಿ ಮೇಂಟೈನ್ ಮಾಡ್ಕೊಳ್ಳೋದು. ಆಗಲೇ ಹೇಳಿದೆ, ಉಪವಾಸಂ ದಿವ್ಯೋಷಧಂ ಅಂತ ಹೇಳ್ತೀವಿ, ಜೊತೆಗೆ ಅಭ್ಯಾಂಗಂ ಪರಮೋಷಧಂ ಅಂತ ಒಂದು ನಮ್ಮಲ್ಲಿ ಮೆಡಿಸಿನಲ್ಲಿ ಒಂದು ವಾಕ್ಯ ಇದೆ. ಸೊ ಉಪವಾಸ ಮತ್ತು ಅಭ್ಯಂಗನ, ಅಭ್ಯಂಗನ ಅಂದರೆ ಎಣ್ಣೆ ಸ್ನಾನ, ಇದನ್ನು ಮಾಡೋದ್ರ ಮೂಲಕ ನಾವು ಆರೋಗ್ಯವನ್ನು ಅದ್ಭುತವಾಗಿ ಕಾಪಾಡ್ಕೊಳ್ಬೋದು.